اے لے ذکارا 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 اے لے ذکارا ذکارا ذکارا

دلر بینک صاحب شو اس راکشن تبائی صاحبر میل شو ایسا کشور راکشن ٹاسکار ಿ ವಕೀಲ ರಾಕೇಶ್ನನ್ನು ಬಂಧಿಸಲೇ ಬಂಧಿಸಲೇಬೇಕು ಕೂಡಲೇ ಕೋರ್ಟ್ ರಾಕೇಶ್ನನ್ನು ಗಡಿಪಾರ್ ಮಾಡಲೇಬೇಕು ಮಾಡಲೇಬೇಕು ಒಂದು ಒಂದೇ ಶಿಕ್ಷೆ ಕೊಡಬೇಕಾಗಿ ನಾವು ಈ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದ್ವಿ

ಅಂಬೇಡ್ಕರ್ಗೆ ಅಂಬೇಡ್ಕರ್ ಅವ್ರಿಗೆ ಏನು ಇಲ್ಲಿನ ಗವಾಯ್ ಸಾಹೇಬ್ರ ಒಂದು ಈ ಮನವಾದಿ ಶುರುವಾಕಿ ಏನು ಈ ಪುಟ್ಟ ಇಂಥ ಮನವಾದಿಗಳನ್ನ ಈ ಕೂಡಲೇ ಬಂಧಿಸಿ ರಾಜ್ಯದಿಂದ ಹೊರಹಾಕಿ ಇಂಥವರ ವಿರುದ್ಧ ಗಡಿಪಾರು ಮಾಡಿ ರಾಜ್ಯದಿಂದ ಹೊರ ಹಾಕಬೇಕಾಗಿ ಪ್ರತಿ ತಾಲೂಕಾದ್ಯಂತ ಎಲ್ಲ ಸಂಘಟನೆ ಒಗ್ಗೂಡಿ ಇವರ ಈ ಮನವಾದಿ ವಿರುದ್ಧ ಹೋರಾಟ ಹಮ್ಮಿಕೊಂಡಿದ್ವಿ ಆದ್ರಿಂದ ಇದೇ ಈ ಕುಟ್ಟ ಇದೇ ರೀತಿ ಈ ಸಮಾಜದಲ್ಲಿ ನಾಯಕ ಬೆಲೆ ಇಲ್ಲದ ಆಗಿದೆ ಆ ಕಾರಣದಿಂದ ಇಂಥ ಮನವಾದಿಗಳನ್ನ ರಾಜ್ಯದಿಂದ ಹೊರ ಹಾಕಿ ಇಂಥವರ ವಿರುದ್ಧ ಗೂಡಾ ಕಾಯ್ದೆ ಮಾಡಬೇಕಂತ ಈ ಪ್ರತಿಭಟನೆ ಮುಖಾಂತರ ನಮ್ಮ ರಾಜ್ಯಪಾಲರೇ ಮನವಿ ಮಾಡ್ತಾ ಇದೆ ಕುಮಾರ್ ಅವರ ನೇತೃತ್ವದಲ್ಲಿ ಭೋಜನ ಸಂಘಟನೆಗಳ ವತಿಯಿಂದ ಏನು ಇವತ್ತು ಸಿದ್ಧ ಮಾಡಿದ್ದಾರೆ ಕಿಶೋರ್ ರಾಘ್ ಅವರು ನಮ್ಮ ಎಸ್ಸಿ ಸಂಬಂಧಪಟ್ಟಂತ ಗವಾಯಿ ಅವ್ರನ್ನ ಸುಳ್ಳ ಕಾರಣ ಇಂಥವ್ರನ್ನ ದೇಶದಿಂದ ಮಾಡಿ ಗಡಿ ಭಾಗ ಮಾಡ್ಬೇಕು ಇವ್ರನ್ನ ನೀವು ಮಾಡ್ಬಿಟ್ಟು ಕಾನೂನು ಏನ್ ಕ್ರಮ ಇದೆ ಅದರಿಂದ ನಮ್ಮ ಮುಲ್ಬಾಗ ತಾಲೂಕು ಸಂಘಟನೆ ಒಕ್ಕೂಟ ವತಿಯಿಂದ ನಾನು ಇವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತ ಇದ್ ಮಾಡ್ತಾ ಇದ್ದೀವಿ ಒತ್ತಾಯಿಸ್ತಿದ್ವಿ ಜಯ ಸಂಘಟನೆಗಳ ಒಕ್ಕೂಟ ಮತ್ತು ಬಹುಜನ್ ಚಳುವಳಿ ದಲಿಸಂಗನ್ ಸಂಸ್ಥೆಯ ವತಿಯಿಂದ ಇವತ್ತು ದೇಶದ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ದವಾಯಿ ಸಾಹೇಬರ ಮೇಲೆ ಒಂದು ಸನಾತನ ಧರ್ಮ ಸೇರಿತಕ್ಕ ವ್ಯಕ್ತಿ ಕಿಶೋರ್ ರಾಜೇಶ್ ಎಂಬ ವಕೀಲ ಇವತ್ತು ಆ ಒಂದು ದವಾಯಿ ಸಾಹೇಬರ ಮೇಲೆ ತನ್ನ ಶಿವನ್ನ ಎಸಿತ್ತಕ್ಕಂಥ ಕೃತ್ಯವನ್ನು ಬೆಸಗಿ ಇಡೀ ದೇಶದಲ್ಲಿ ಸಂವಿಧಾನಕ್ಕೆ ಅಪಮಾನ ಮಾಡಿರ್ತಕ್ಕಂತ ಏಕೈಕ ವ್ಯಕ್ತಿ ಅಂತಂದ್ರೆ ಕಿಶೋರ್ ರಾಕೇಶ ಹೇಳಿ ಸಂದರ್ಭದಲ್ಲಿ ನಾವು ಹೇಳ್ಬಹುದು ಆದ್ರೆ ಅದೇ ಸಂವಿಧಾನವನ್ನು ಓದಿ ಅದೇ ಸಂವಿಧಾನದಿಂದ ವಕೀಲನಾಗಿ ಅದೇ ಸಂವಿಧಾನದಿಂದ ತನ್ನ ವೃತ್ತಿಯನ್ನ ಪ್ರಾರಂಭಿಸತಕ್ಕಂತ ಆ ವ್ಯಕ್ತಿ ಇವತ್ತು ಯಾವುದೋ ಗಮನದಲ್ಲಿ ಏನನ್ನೋ ಕಸವನ್ನು ತುಂಬಿಕೊಂಡು ಅಲ್ಲಿ ನ್ಯಾಯವಾದಿಗಳ ಮೇಲೆ ನ್ಯಾಯಮೂರ್ತಿಗಳ ಮೇಲೆ ಈ ರೀತಿ ಕೃತ್ಯವನ್ನ ಎಸತಕ್ಕಂತ ಒಂದು ಏಯ ಕೃತ್ಯವನ್ನ ಇವತ್ತು ನಾವು ಈ ಮುಡುಬಾಗ ತಾಲೂಕಿನಿಂದ ಖಂಡಿಸ್ತಾ ಇದ್ದೀವಿ ಇದ್ರ ಜೊತೆಗೆ ಏನು ಅವನ ತಲೆಯಲ್ಲಿ ಏನು ಕಸ ತುಂಬಿಕೊಂಡಿದನೋ ಆ ಕಸಕ್ಕೆ ತಕ್ಕಂತೆ ಇವತ್ತು ಇಡೀ ದೇಶ ತಲೆ ತಕ್ಕುವಂತ ಒಂದು ಒಂದು ವ್ಯವಸ್ಥೆನೆ ಇವತ್ತು ನಿರ್ಮಾಣ ಆಗಿದೆ ಇವತ್ತು ಪ್ರಧಾನ ಮಂತ್ರಿಗಳು ಪ್ರಧಾನಮಂತ್ರಿಗಳು ಸಹ ಇದ್ರ ಬಗ್ಗೆ ಹೇಳಿದ್ದಾರೆ ಹೇಳಿದವರು ಇವತ್ತು ತಟಸ್ಥವಾಗಿದ್ದಾರೆ ಯಾಕೆ ಹಟಾಶವಾಗಿರುವಂತ ಪ್ರಶ್ನೆ ಇಲ್ಲ ಇವತ್ತು ಇಡೀ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸರ್ವೋಚ್ಚ ನ್ಯಾಯಾಲಯದ ಒಂದು ನ್ಯಾಯಮೂರ್ತಿಗಳ ಮೇಲೆ ಈ ರೀತಿ ಒಂದು ಕೃತ್ಯವನ್ನು ಎಸೆದಾಗ ನೀವು ಇಡೀ ದೇಶದಲ್ಲಿ ಯಾವ ರೀತಿ ನೀವು ಒಂದು ಆಡಳಿತವನ್ನು ನಡೆಸಲಿಕ್ಕೆ ಸಾಧ್ಯ ಇವತ್ತು ಆ ನ್ಯಾಯಮೂರ್ತಿಗಳ ಮೇಲೆನೆ ಈ ರೀತಿ ನಡೆದಾಗ ಸರ್ವೇ ಸಾಮಾನ್ಯ ಒಂದು ಈ ರಾಜ್ಯದಲ್ಲಿರ್ತಕ್ಕಂಥದ್ದಾಗಿರ್ಬೋದು ದೇಶದಲ್ಲಿ ಇರ್ತಕ್ಕಂಥ ಒಂದು ನ್ಯಾಯಾಲಯಗಳಲ್ಲಿ ಯಾವ್ಯಾವ ರೀತಿ ಕಷ್ಟ ಕಾರ್ಪಣ್ಯಗಳು ಇರ್ತವೆ ಅನ್ನೋದನ್ನ ಅರ್ದ್ಕೊಬೇಕಾಗಿದೆ ಇವತ್ತು ಆ ಒಂದು ಮನಸ್ಥಿತಿ ಇರ್ತಕ್ಕಂಥ ಒಂದು ವಕೀಲ ಈ ವೃತ್ತಿಯನ್ನ ಪ್ರಾರಂಭ ಮಾಡಿದ್ದಾನಂತಂದ್ರೆ ಇನ್ನು ಸಣ್ಣ ಪುಟ್ಟ ಇರ್ತಕ್ಕಂತ ಒಂದು ರಾಜ್ಯಗಳಲ್ಲಿ ಈ ಒಂದು ನ್ಯಾಯಾಲಯಗಳಲ್ಲಿ ಯಾವ ರೀತಿ ಇರ್ತದೆ ಅನ್ನೋದನ್ನ ಮಾನ್ಯ ಪ್ರಧಾನಮಂತ್ರಿಗಳು ಗಮನ ಹರಿಸಬೇಕಾಗಿದೆ ಅದ್ರ ಜೊತೆಗೆ ಇವತ್ತೇನು ಅವನು ಆ ಒಂದು ಸ್ಥಿತಿ ಅಲ್ಲ ಆ ಶೂಯಸ್ತ ಜೊತೆಗೆ ನಾನಾ ರೀತಿಯ ಅವಹೇಳನ ಮಾತ್ರಗಳನ್ನು ಆಡ್ತಾ ಇದ್ದಾನೆ ಏನು ನಾನು ನಾನು ಜೈಲಲ್ಲೇ ಇರ್ತೀನಿ ನಾನು ಎಸಿಲೆ ಎಸ್ತಿದ್ದೇ ಬೇಕಂತ ಹೇಳ್ತಾ ಇದ್ದಾನೆ ಹೇಳ್ತಾ ಇದ್ರೆ ಆಗಿ ಇನ್ನೂ ಇಪ್ಪತ್ತ ಗಂಟೆಗಳ ಕಾಲ ಆಗಿದೆ ಇದುವರೆಗೂ ಅರೆಸ್ಟ್ ಮಾಡಲಿಲ್ಲ ಅರೆಸ್ಟ್ ಮಾಡಿ ಅವನ ಕೂಡ್ಲೆ ಈ ದೇಶದಿಂದ ಗಡಿ ಪಾರ್ ಮಾಡ್ಬೇಕು ಇವತ್ತೆಲ್ಲ ಒಂದು ಸಣ್ಣ ಪುಟ್ಟ ಬಾವುಟ ಹಿಡಿದಂಥವ್ರನ್ನ ಸಣ್ಣ ಪುಟ್ಟ ಹೋರಾಟ ಮಾಡ್ತಕ್ಕಂಥವ್ರನ್ನ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ವ್ಯವಹಾರ ಮಾಡತಕ್ಕಂಥವ್ರನ್ನ ನೀವು ಕೇಸುಗಳು ಇಂತ ಒಂದು ಗೌರವಾನ್ವಿತ ನ್ಯಾಯವಾದಿ ನ್ಯಾಯಮೂರ್ತಿಗಳ ಮೇಲೆ ಇವತ್ತು ಆ ಶಿವ ವ್ಯಕ್ತಿನ ಇನ್ನೂ ನೀವು ಬಿಟ್ಕೊಂಡಿದ್ದೀರಿ ಅಂತಂದ್ರೆ ನಿಮ್ಗೆ ಯಾವ ರೀತಿ ನಿದ್ದೆ ಬರ್ತಾ ಇದೆ ಅಂತೇಳಿ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ ಇವತ್ತು ನಾವ್ ಹೇಳ್ತಾ ಇದ್ದೀವಿ ನೀವೇನಾದ್ರೂ ನಲ್ವತ್ತೆಂಟು ಗಂಟೆಗಳ ಕಾಲ ಒಳಗಡೆ ಅವನು ಬಂಧಿಸಿ ಗಡಿ ಆದೇಶ ಮಾಡಲಿಲ್ಲ ಅಂತಂದ್ರೆ ಮುಳುಬಾಗ ತಾಲೂಕಿನ ಮೊದಲ ಬಾರಿಗೆ ಬಂದಿಗೆ ಕರೆ ಕೊಡ್ತೀವಿ ಎಲ್ಲಾ ಚಳುವಳಿಯ ಸಂಘಟನೆಗಳನ್ನ ಕರೆದು ಮಾತಾಡಿ ಇಲ್ಲಿಂದನೇ ಪ್ರಾರಂಭ ಆಗ್ತದೆ ಆ ವ್ಯಕ್ತಿ ಮೇಲೆ ನೀವು ಕಾನೂನು ರೀತಿ ಕ್ರಮ ಜನಿಸಿ ಗಡಿಪಾರ್ ಮಾಡಲಿಲ್ಲ ಅಂತಂದ್ರೆ ಇಡೀ ದಲಿತ ಸಮುದಾಯ ಎಚ್ಚತ್ತು ಇಡೀ ದಲಿತ ಸಮುದಾಯ ನಿಮಗೆ ಪ್ರಶ್ನೆ ಮಾಡ್ತದೆ ಇಡೀ ದಲಿತ ಸಮುದಾಯ ನಿಮಗೆ ಉತ್ತರ ಕೊಡುವಂತ ಸಂದರ್ಭಗಳು ಕೂಡ ಎದುರಾಗ್ತಾ ಇದ್ದಾವೆ ಅರ್ಥ ಮಾಡ್ಕೊಳ್ಳಿ ಅರ್ಥ ಮಾಡ್ಕೊಂಡು ಕೂಡಲೇ ಆತನನ್ನು ಬಂಧಿಸಿ ಈ ದೇಶದಿಂದ ಗಡಿಪಾರ್ ಮಾಡಬೇಕು ಆ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಏನು ಒಂದು ಶಿವ ಒಂದು ವ್ಯವಸ್ಥೆ ಇವತ್ತು ದೇಶದ ಉದ್ದಗಲುಪವಾಗಿ ಇಡೀ ನ್ಯಾಯಾಲಯಗಳಲ್ಲೂ ಸಹ ಇವತ್ತು ಪ್ರತಿ ವ್ಯಕ್ತಿಯನ್ನು ಸಹ ಪ್ರಶ್ನೆ ಮಾಡ್ತಕ್ಕಂಥ ಸಂದರ್ಭ ಎದುರಾಗಿದೆ ಇದನ್ನ ಅರ್ಥ ಮಾಡ್ಕೊಂಡು ನೀವು ಕೂಡಲೇ ಅವನು ಹೇಳಿ ಬಹುಜನ್ ಚಳವಳಿ ಸಂಘಟನೆ ಒಕ್ಕೂಟ ಇವತ್ತು ಒತ್ತಾಯ ಮಾಡ್ತಾ ಇದೆ ಒತ್ತಾಯ ಮಾಡೋದ್ರ ಜೊತೆಗೆ ಈ ಮನವಿ ಏನ್ ಕಳಿಸ್ಕೊಡ್ತಾ ಇದೀವಿ ರಾಜ್ಯಪಾಲರಿಗೆ ಕೂಡಲೇ ಇದ್ದು ರಾಷ್ಟ್ರಪತಿಗಳಿಗೆ ಹೋಗ್ತಾ ಇದೆ ಇದು ಪ್ರತಿ ತಾಲೂಕು ಪ್ರತಿ ಜಿಲ್ಲೆಯಲ್ಲಿ ಇಡೀ ದೇಶದಲ್ಲಿ ಇದು ದಂಗೆ ಇರ್ತದೆ ಇದಕ್ಕೆ ಕಾರಣಕರ್ತರು ಮುಖ್ಯವಾಗಿ ಪ್ರಧಾನಮಂತ್ರಿಗಳೇ ಆಗ್ತೀರಿ ಮತ್ತೆ ಅಮಿತ್ ಶಾ ರವರೇ ಆಗ್ತೀರಿ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ತಿಳಿಸ್ತಾ ಇದ್ದೀವಿ ಇಷ್ಟನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಭೀಮ್ ಜೈ ಕರ್ನಾಟಕ ಜೈ ಪ್ರಬುದ್ಧ ಭಾರತ ಸಂಘಟನೆ ಬಾಗಿಲು ಮಲ್ಬಾಗಿಲು ತಾಲೂಕಿನಲ್ಲಿ ಇಡೀ ದೇಶದಲ್ಲಿ ಒಂದು ಭಾರತದ ಇತಿಹಾಸದಲ್ಲಿ ಒಂದು ಕಂಡರ್ಯದ ಒಂದು ಕೆಲಸ ದ್ರೋಹದ ಕೆಲಸ ಎಸಗಿರುವ ಯಾವ ಕಿಶೋರ್ ರಾಕೇಶ್ ಮಾಡಿರುವ ಒಂದು ಹೇಯ ಕೃತ್ಯವನ್ನ ವಿರೋಧಿಸಿ ಆತನ ಗಡಿ ಪಾರ್ ಮಾಡಬೇಕು ಬಿಟ್ಟು ನಮ್ಮ ಮೊದಲ ಸಂಘಟನೆಗಳ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಒಂದು ವೇಳೆ ತಾವೆಲ್ರು ಒಂದು ವಿಚಾರವನ್ನ ತಿಳ್ಕೋಬೇಕು ಇಡೀ ಒಂದು ಸುಪ್ರೀಂ ಕೋರ್ಟ್ ನ ಇತಿಹಾಸದಲ್ಲಿ ಆ ಒಂದು ಇದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಶಯಗಳನ್ನ ಆ ಒಂದು ಕೋರ್ಟ್ ನಲ್ಲಿ ಪ್ರತಿಪಾದನೆ ಮಾಡಿದಂತಹ ಮೊದಲ ವ್ಯಕ್ತಿ ಬಿ ಆರ್ ಗವಾಯಿ ಸಾಹೇಬ್ರು ಇದನ್ನ ಅವರು ಜೀರ್ಣ ಮಾಡ್ಕೊಳ್ಳದ ಒಂದು ಸನಾತನಿಗಳು ಅವರ ಮೇಲೆ ಒಂದು ಶೂ ಎಸೆಯಲು ಪ್ರಯತ್ನ ಮಾಡಿ ಅವಮಾನ ಪಡಿಸಿದ್ದು ಒಂದು ಸಂವಿಧಾನ ವಿರೋಧಿ ಕೆಲಸ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ ಈ ಒಂದಿದ್ರಲ್ಲಿ ದಲಿತರಾಗಿ ಆಗಿರ್ಬೋದು ಹಿಂದುಳಿದ ಹಿಂದುಳಿದ ವರ್ಣಗಳಾಗಿರ್ಬೋದು ಅವರಿಗಿಂತ ಎಷ್ಟೇ ಬುದ್ಧಿವಂತರಾಗಿದ್ರು ಕೂಡ ಅದನ್ನ ಒಂದು ಸಮಾನವಾಗಿ ಕಾಣುವ ಒಂದು ಮನಸ್ಥಿತಿಗಳು ಅವರಲ್ಲಿ ಇಲ್ಲ ಅಂತಂದ್ಬಿಟ್ಟು ಈ ಒಂದು ಇದರಲ್ಲಿ ಗೊತ್ತಾಗ್ತಾ ಇದೆ ಒಂದು ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಇಂತಹ ಹೇಯ ಕೃತ್ಯ ಆದ್ರೆ ಇಡೀ ದೇಶದಲ್ಲಿ ಜನತೆಯ ಪರಿಸ್ಥಿತಿ ಏನು ಅಂತಂದ್ಬಿಟ್ಟು ತಾವೆಲ್ಲರೂ ಕೂಡ ಇವತ್ತು ಒಂದು ಗಮನ ಹರಿಸಬೇಕು ಮಾನ್ಯ ಪ್ರಧಾನ ಮಂತ್ರಿಗಳು ಈ ಕೃತ್ಯ ನಡೆದ ತಕ್ಷಣನೇ ಅವ್ರ ಮೇಲೆ ಒಂದು ಒಂದು ತೀಕ್ಷ್ಣವಾದ ಒಂದು ಪ್ರತಿಕ್ರಿಯೆ ಮಾಡಬಹುದಾಗಿತ್ತು ಆದ್ರೆ ಅದನ್ನು ಮಾಡದೆ ಯಾಕೆಂದ್ರೆ ಅವರು ಬಿಜೆಪಿ ಸರ್ಕಾರ ಕೇವಲ ಏನು ಆರ್ ಎಸ್ ಎಸ್ ಇದೆ ಅವರ ಒಂದು ಮಾತಿನಂತೆ ನಡೆದುಕೊಳ್ಳುವ ಸರ್ಕಾರ ಅವರ ಅಪ್ಪ ಅಪ್ಪನಿಗಾಗಿ ಏನಾದ್ರು ಕಾಗ ಏನೋ ಗೊತ್ತಿಲ್ಲ ಯಾಕೆಂತಂದ್ರೆ ಸುಪ್ರೀಂ ಕೋರ್ಟ್ ನ ಒಂದು ನ್ಯಾಯಾಧೀಶರ ಮೇಲೆ ಮುಖ್ಯ ನ್ಯಾಯ ನ್ಯಾಯಮೂರ್ತಿಗಳ ಮೇಲೆ ಈ ರೀತಿ ಆದ ತಕ್ಷಣ ಅವರು ಇಮಿಡಿಯೇಟ್ ಆಗಿ ಒಂದು ಆಕ್ಷನ್ ತಗೋಬಹುದಾಗಿತ್ತು ಆದ್ರೆ ಅವರ ಅದಕ್ಕೆ ಗಮನ ಈ ಕೆಲಸ ಮಾಡ್ತಾ ಇದಾರೆ ಅಂತಂದ್ರೆ ದೇಶವನ್ನ ಯಾವ ರೀತಿ ಸುಧಾರಿಸ್ತಾರೆ ಅಂತ ಅಂದ್ಬಿಟ್ಟು ನಾವೆಲ್ಲರೂ ಕೂಡ ತಿಳ್ಕೊಂಡು ಬಂದ್ರೆ ಏನು ನಾವು ನಮ್ಮ ಸಂಘಟನೆ ವತಿಯಿಂದ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡು ಈ ಕೂಡಲೇ ಏನು ಸಂವಿಧಾನ ವಿರೋಧಿ ಕೆಲಸ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕೆದುಡುವ ಒಂದು ಕೆಲಸವನ್ನ ಮಾಡಿದಂತಹ ಒಂದು ಸನಾತನಿ ಫೋರ್ ಟ್ವೆಂಟಿ ಕಿಶೋರ್ ರಾಕೇಶ್ ವಕೀಲ ಮೇಲೆ ದೇಶದ್ರೋಹದ ಅಡಿಯಲ್ಲಿ ಕೇಸ್ ಬಂದು ಕೇಸ್ ದಾಖಲಿಸಬೇಕು ಅದನ್ನ ಈ ಕೂಡಲೇ ಗಡಿಪಾರ್ ಮಾಡಬೇಕು ಅಂತಂದ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಈ ಒಂದು ಕೆಲಸ ಆಗಿದ್ದ ಪಕ್ಷದಲ್ಲಿ ಇಡೀ ದೇಶಾದ್ಯಂತ ಕರ್ನಾಟಕ ರಾಜ್ಯಾದ್ಯಂತನೂ ಕೂಡ ಉಗ್ರವಾದ ಪ್ರತಿಭಟನೆಗಳನ್ನ ಹಮ್ಮಿಕೊಡ್ತೀವಿ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಜೈ ಬೀನ್ ಜೈ ಭಾರತ್ ಭಾರತದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾದ ಬಿಆರ್ ಗವಾಯಿ ಅವರನ್ನು ಅವಮಾನಿಸಿರುವ ಹಿರಿಯ ವಕೀಲ ಕಿಶೋರ್ ರಾಕೇಶ್ ಅನ್ನು ದೇಶೋಹದ ಅಡಿಯಲ್ಲಿ ಬಂಧಿಸಿ ಗಡಿಪಾರು ಮಾಡುವ ಬಗ್ಗೆ ದಲಿತರ ಹಿಂದುಳಿದ ಸಮುದಾಯಗಳು ಎಚ್ಚೆತ್ತುಕೊಳ್ಳುವವರೆಗೂ ಇಂಥ ಅವಮಾನ ಪ್ರಕರಣಗಳು ಮುಂದುವರಿಕಲೇ ಇರುತ್ತವೆ ಮನವಾದಿ ಸನಾತನಗಳಿಗೆ ದಲಿತನೊಬ್ಬ ಅದೆಷ್ಟೇ ಬುದ್ಧಿವಂತನಾಗಿದ್ದರೂ ಅವನನ್ನು ತಮ್ಮ ಸರಿಸಮಾನವಾಗಿ ಬೆಳೆಯುವುದನ್ನು ಮತ್ತು ಸಂವಿಧಾನಿಕವಾಗಿ ಎತ್ತರ ಸ್ಥಾನದಲ್ಲಿ ಕೂರುವುದನ್ನು ನೋಡಲಾಗುವುದಿಲ್ಲ ಆದರೆ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯಗಳ ಸನಾತನಗಳ ಗುಡ್ಡು ಮೂಲಭೂತವಾದವನ್ನೇ ಹೊರತು ಹಾಕಿ ಸಮಾನತೆಯನ್ನು ಸಾಧಿಸಿವೆ ಎಂಬುದೇ ಅವರಿಗಿರುವ ಹೊಟ್ಟೆ ಕಿಚ್ಚು ಹೀಗಿರುವಾಗ ಸರ್ವೋಚ್ಚ ನ್ಯಾಯಾಲಯದ ಸಿಸೆಹಿ ಉನ್ನತ ಹುದ್ದೆಯಲ್ಲಿ ಕುಳಿತು ನ್ಯಾಯಾಂಗದ ಗೌರವವನ್ನು ಎತ್ತಿ ಇಡುವ ಕುದ್ದೆಯಲ್ಲಿರುವ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸೆಗಳನ್ನು ಪ್ರತಿಪಾದಿಸಿರುವುದನ್ನು ನೋಡಿ ಅವರು ಸಹಿಸಿಕೊಳ್ಳಲಾದರೂ ಹೀಗೆ ಹಾಗಾಗಿಯೇ ಸನಾತನಿ ಸನಾತನ ವಕೀಲರಾದ ಶಿಶೋ ರಾಕೇಶ್ ಎಂಬ ದೇಶದ್ರೋಹಿ ಪ್ರವಾಯಿಗಳ ಕವಾಯಿಗಳನ್ನು ಕುಳಿತಿದ್ದ ಪೀಠದತ್ತ ಶೂ ಎಸ್ರೋಣದ ಕುತ್ತೆ ಎಸಗಿದ್ದಾರೆ ಎಂದರೆ ಇದರ ಹಿಂದೆ ಬ್ರಾಹ್ಮಣತ್ವದ ದ್ವೇಷ ಅದೆಷ್ಟರ ಮಟ್ಟಿಗೆ ಇದೆ ಎಂಬುದನ್ನು ಸ್ಪಷ್ಟವಾಗುತ್ತದೆ ಇಂತಹ ಘಟನೆ ನಡೆದಾಗ ದೇಶದ ಪ್ರಧಾನಿ ಆದ ಮೋದಿ ಸುದ್ದಿ ಕಿವಿಗೆ ಬಿದ್ದ ಗಳಿಗೆಯಲ್ಲೇ ತೀಕ್ಷಣವಾದ ಪ್ರತಿಕ್ರಿಯೆ ಕೊಡಬೇಕಾಗಿತ್ತು ಆದರೆ ಅವರು ಘಟನೆ ಬೆನ್ನಲ್ಲೇ ಪ್ರತಿಕ್ರಿಯೆ ಕೊಡುವುದನ್ನು ಆರ್ ಎಸ್ ಎಸ್ ಅಪ್ಪಣೆಗಾಗಿ ಕೂತುವಂತಿದೆ ಘಟನೆ ನಡೆದ ಅದೆಷ್ಟೋ ವರ್ಷಗಳ ನಂತರ ಪ್ರತಿಕ್ರಿಯಿಸಿದರೆ ಆದರೆ ಪ್ರಧಾನಿಯಾದವರು ಸಂವಿಧಾನಿಕ ಸಂಘಟನೆಯ ಹುಕುಂ ಕಾಯುತ್ತಾರೆ ಎಂದಾದರೆ ದೇಶದ ಅನತೆ ಬಗ್ಗೆ ಪ್ರತಿಯೊಬ್ಬರೂ ಯೋಚಿಸಬೇಕಾಗಿದೆ ಇಂತಹ ಘಟನೆಯಲ್ಲೂ ದವಾಯಿಗಳು ಉತ್ತರ್ಥರಾದ ಇಂತಹ ಈನ ಕೃತ್ಯ ನನ್ನನ್ನು ಉತ್ತೀರ್ಥಗೊಳಿಸಲಾರವು ಎಂದು ಹೇಳುವ ಮೂಲಕ ಅಂಬೇಡ್ಕರ್ ಅವರ ಈ ಸನಾತನಿಗಳ ಹಿಂದಿ ಹಿಂದೂ ಧಾರ್ಮಿಕ ಭಯೋತ್ಪಾದನೆಗಳನ್ನು ಅನುಭವಿಸಿ ನೀರಿಸಿಕೊಳ್ಳುತ್ತಲೇ ಸಂವಿಧಾನವನ್ನು ಕೊಟ್ಟ ಮಹಾಪುರುಷನ ತಾಳ್ಮೆ ಅದರಲ್ಲಿ ಇದೆ ಎಂಬುದನ್ನು ಸಾಕ್ಷರಿಸುತ್ತದೆ ಆದರೂ ಇಂತಹ ಗಂಭೀರವಾದ ಅಪರಾಧ ಕೆಸಗಿರುವ ಭಾರತದ ಸಂವಿಧಾನಕ್ಕೆ ಹಾಗೂ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡುವಂತಹ ಅತಿ ದೊಡ್ಡ ದೋಹವಾಗಿದೆ ಹಾಗಾಗಿ ಇಂತಹ ಹೇಯ ಕೃತ್ಯವನ್ನು ಹೆಸಿದ ವಕೀಲರಾದ ಕಿಶೋರ್ ರಾಕೇಶ್ನನ್ನು

میں مجھ کو دیکھ رہا ہوں ابھی نہ کر رہا ہوں کچھ نہ کچھ بتا رہا تھا کہ کتنا رسپونڈ کر رہا ہے یہ باقی بحث کے مسئلے ہیں